ಆತ್ಮೀಯ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ದಿನದ ತರಗತಿಯಲ್ಲಿ ನಾನು ಪ್ರಥಮ ಪಿಯುಸಿ ಪಠ್ಯಪುಸ್ತಕದಲ್ಲಿ ಇರ್ತಕ್ಕಂತಹ, ಅದರಲ್ಲೂ ಪದ್ಯ ಭಾಗದಲ್ಲಿ ಇರ್ತಕ್ಕಂತಹ ಎರಡನೇ ಪದ್ಯವಾದಂತಹ ವಚನಗಳು ಎನ್ನುವ ಪದ್ಯವನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು ಎರಡು ಭಾಗಗಳಲ್ಲಿ, ಒಂದು ಭಾಗದಲ್ಲಿ ಗಟ್ಟಿವಾಳಯ್ಯ ಇವರು ರಚನೆ ಮಾಡಿರ್ತಕ್ಕಂತಹ ವಚನಗಳು, ಹಾಗೆಯೇ ಮತ್ತೊಂದು ಭಾಗದಲ್ಲಿ ಅಲ್ಲಮ ಪ್ರಭುಗಳು ರಚನೆ ಮಾಡಿದಂತಹ ವಚನದ ವಿವರಣೆಯನ್ನು ಕೊಟ್ಟಿದ್ದೀನಿ. ಖಂಡಿತ ಆ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೋತೀನಿ. ಅದೇ ರೀತಿ ಇವತ್ತಿನ ತರಗತಿಯಲ್ಲಿ ನಾನು ಅಕ್ಕಮಹಾದೇವಿ ಇವರು ರಚನೆ ಮಾಡಿರ್ತಕ್ಕಂತಹ ವಚನಗಳನ್ನು ತಿಳಿಸ್ತಾ ಹೋಗ್ತೀನಿ. ಹಾಗೆಯೇ ಆ ವಚನದ ಅದ್ಭುತ ಭಾವಾರ್ಥವನ್ನು ತಿಳಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತೀನಿ. ವಿಡಿಯೋವನ್ನು ನೋಡೋದಕ್ಕಿಂತ ಮುಂಚೆ ಪ್ಲೀಸ್ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ. ಹಾಗೆ ನನ್ನ ತರಗತಿಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕನ್ನು ಕೊಡಿ ಅಂತೇಳಿ ಹೇಳ್ತಾ ಬನ್ನಿ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡೋಣ. ಇಂದಿನ ತರಗತಿಯಲ್ಲಿ ನಾನು ಈಗಾಗಲೇ ಹೇಳ್ದಂಗೆ ಅಕ್ಕಮಹಾದೇವಿ ಇವರು ರಚನೆ ಮಾಡಿರ್ತಕ್ಕಂತಹ ಒಂದಿಷ್ಟು ವಚನಗಳು ಹಾಗೆಯೇ ಅದರ ಭಾವಾರ್ಥವನ್ನು ತಿಳಿಸ್ತಾ ಹೋಗ್ತೀನಿ. ಈಗಾಗಲೇ ವಚನ ಸಾಹಿತ್ಯದ ಬಗ್ಗೆ ಸಾಕಷ್ಟು ಅಂಶಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದರಂತೆ ವಚನ ಸಾಹಿತ್ಯದಲ್ಲಿ ಮಹಿಳೆಯರು ಅಂದ ತಕ್ಷಣ ಫಸ್ಟು ನಮ್ಮೆಲ್ಲರ ತಲೆಗೆ ಬರ್ತಕ್ಕಂತಹ ಹೆಸರು ಅಂತ ಹೇಳಿದ್ರೆ ಅದು ಅಕ್ಕ ಮಹಾದೇವಿಯವರು. ಯಾಕಂದರೆ ಆಗಿನ ಕಾಲದಲ್ಲಿ ಮಹಿಳೆಯರಿಗೆ ಸಿಗ್ತಾ ಇದ್ದಂತಹ ಸ್ಥಾನಮಾನಗಳು ಹೇಗಿತ್ತು ಅಂತ ಹೇಳಿ ನಿಮಗೆ ಗೊತ್ತಿದೆ. ಅಂಥದ್ರಲ್ಲಿ ಒಬ್ಬ ಮಹಿಳೆ ಧೈರ್ಯವಾಗಿ ಮನೆ ಬಿಟ್ಟು ಆಚೆ ಬಂದು ವಚನಗಳನ್ನು ರಚನೆ ಮಾಡ್ತಾ ಇದ್ರು, ಶಿವಶರಣರ ಜೊತೆ ಅವರು ಕೂಡ ಒಬ್ಬರಾಗಿದ್ರು ಅಂತ ಹೇಳಿದ್ರೆ ನಿಜಕ್ಕೂ ಅವರ ಧೈರ್ಯವನ್ನು ಮೆಚ್ಚಲೇಬೇಕು, ಹೌದು ತಾನೆ? ಹಾಗಾಗಿ ಇವತ್ತಿಗೂ ಕೂಡ ಮಹಿಳಾ ವಚನಕಾರರ ಹೆಸರು ಹೇಳಿ ಅಂದ ತಕ್ಷಣ ಎಲ್ಲರ ತಲೆಗೆ ಪಟ್ ಅಂತ ಬರ್ತಕ್ಕಂಥ ಹೆಸರು ಅಂದರೆ ಅದು ನಮ್ಮ ಅಕ್ಕ ಮಹಾದೇವಿಯವರು. ಚನ್ನಮಲ್ಲಿಕಾರ್ಜುನ ಎನ್ನುವ ಅಂಕಿತವನ್ನು ಇಟ್ಕೊಂಡು ಇವರು ಸುಮಾರು ವಚನಗಳನ್ನು ರಚನೆ ಮಾಡಿದ್ದಾರೆ. ಈಗ ಇವರ ಒಂದು ಕಿರು ಪರಿಚಯವನ್ನ ನೋಡೋಣ. ವಚನಕಾರ್ತಿ ಅಕ್ಕಮಹಾದೇವಿ ಇವರ ಕಾಲ ಸಾವಿರದ ನೂರ ಅರವತ್ತು, ಅಂದರೆ ಹನ್ನೆರಡನೇ ಶತಮಾನ. ಹನ್ನೆರಡನೇ ಶತಮಾನದ ಪ್ರಸಿದ್ಧ ವಚನಕಾರ್ತಿ ಯಾರು? ಈ ಅಕ್ಕ ಮಹಾದೇವಿಯವರು. ಈಕೆ ಜನಿಸಿದ್ದು ಅಥವಾ ಇವರು ಜನಿಸಿದ್ದು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಉಡುತಡಿ ಅಥವಾ ಉಡುಗಣಿ ಎನ್ನುವ ಊರಿನಲ್ಲಿ. ಅಕ್ಕ ಮಹಾದೇವಿಯವರು ಹನ್ನೆರಡನೇ ಶತಮಾನದಲ್ಲಿ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಉಡುತಡಿ ಎನ್ನುವ ಒಂದು ಊರಿನಲ್ಲಿ ಒಂದು ಸಾಮಾನ್ಯ ಬಡ ಕುಟುಂಬದಲ್ಲಿ ಜನಿಸಿದಂತಹ ಮಹಿಳೆ ಇವರಾಗಿದ್ದಾರೆ. ಬಾಲ್ಯದಿಂದಲೇ ಶಿವನಲ್ಲಿ ಅಪಾರವಾದ ಭಕ್ತಿ ಇದ್ದ ಈಕೆಗೆ ಕೌಶಿಕನೆಂಬ ರಾಜನೊಡನೆ ಬಲವಂತದ ವಿವಾಹವಾಗುತ್ತದೆ. ನಾನೀಗಾಗಲೇ ಹೇಳಿದೆ ಅಲ್ವಾ, ಅವ್ರದ್ದು ಬಡತನದ ಕುಟುಂಬ ಅಂತ ಹೇಳಿ. ಬಾಲ್ಯದಿಂದಲೂ ಈಕೆ ಶಿವನನ್ನೇ ತನ್ನ ಆರಾಧ್ಯ ದೈವ ಅನ್ಕೊಂಡು ಶಿವನನ್ನೇ ಪೂಜೆ ಮಾಡ್ತಾ ಇರ್ತಾಳೆ. ಇಂತಹ ಸಂದರ್ಭದಲ್ಲಿ ಆಕೆಗೆ ಕೌಶಿಕ ಎನ್ನುವ ಒಬ್ಬ ಮಹಾರಾಜನೊಂದಿಗೆ ಬಲವಂತದ ವಿವಾಹವಾಗುತ್ತೆ. ಏನಕ್ಕೆ ಮಹಾರಾಜನ ಜೊತೆ ಮದುವೆಯಾದರೆ ಸಂತೋಷವಾಗಿರ್ಬೇಕಲ್ವಾ, ಏನಕ್ಕೆ ಆಕೆ ಬಲವಂತವಾಗಿ ವಿವಾಹವಾದ್ಲು ಅಂತ ಹೇಳಿದ್ರೆ, ಆಕೆಗೆ ಈ ರೀತಿ ಮದುವೆ ಅಥವಾ ಲೌಕಿಕ ಜೀವನದ ಸುಖ ಇದರಲ್ಲೆಲ್ಲ ಆಸಕ್ತಿ ಇರಲಿಲ್ಲ. ಆಕೆಗೆ ಜೀವನದಲ್ಲಿ ನಾನು ಶಿವನನ್ನ ಕಾಣಬೇಕು, ಶಿವನಲ್ಲಿ ಲೀನಳಾಗಬೇಕು, ಶಿವನೇ ನನ್ನ ಪರಮ ದೈವ, ಇದಿಷ್ಟೇ ಇತ್ತು ಆಕೆಯ ಮನಸ್ಸಿನಲ್ಲಿ. ಹಾಗಾಗಿ ಆಕೆಗೆ ಈ ಮದುವೆ ಇಷ್ಟ ಇರಲಿಲ್ಲ. ಆದರೂ ಕೂಡ ಪೋಷಕರ ಒತ್ತಾಯಕ್ಕೆ ಮಣಿದು ಆಕೆ ಮದುವೆಗೆ ಒಪ್ತಾಳೆ. ನಂತರ ಕೌಶಿಕ ರಾಜನ ಜೊತೆ ಬಲವಂತದ ವಿವಾಹ ಆಗುತ್ತೆ. ವಿವಾಹದ ನಂತರ ಆಕೆ ತನ್ನ ಲೌಕಿಕ ಜೀವನವನ್ನ ಮುಂದುವರೆಸೋದಿಲ್ಲ. ಅದರ ಬದಲು ಆಕೆ ಏನ್ ಮಾಡ್ತಾಳೆ, ಆ ವಚನಗಳನ್ನ ಬರೆಯೋದಕ್ಕೆ ಪ್ರಾರಂಭವನ್ನ ಮಾಡ್ತಾಳೆ. ಯಾವ ರೀತಿ ಅಂತ ಹೇಳಿದ್ರೆ, ಶಿವಭಕ್ತಿಗೆ ಅಡ್ಡಪಡಿಸಿದ ಅವನನ್ನ ತೊರೆದು ಕಲ್ಯಾಣಕ್ಕೆ ಸಾಗುತ್ತಾಳೆ. ಅಂದ್ರೆ ಮದುವೆಯ ನಂತರ ಆ ರಾಜ ಕೌಶಿಕ ಮಹಾರಾಜ ಏನ್ ಮಾಡ್ತಾರೆ, ಯಾವಾಗ್ಲೂ ಕೂಡ ಈಕೆ ಶಿವನ ಪೂಜೆನಲ್ಲಿ ಶಿವನ ಧ್ಯಾನದಲ್ಲಿ ತೊಡಗಿರ್ತಾಳೆ. ಇದಕ್ಕೆ ಅಡ್ಡಿಯನ್ನ ವ್ಯಕ್ತಪಡಿಸ್ತಾನೆ ಅವನು. ಆ ಸಂದರ್ಭದಲ್ಲಿ ಈಕೆ ತನ್ನ ಅರಮನೆಯನ್ನ ತೊರೆದ್ಬಿಟ್ಟು ಮನೆಯಿಂದ ಆಚೆ ಬರ್ತಾರೆ. ಆಚೆ ಬಂದು ಶರಣರೊಂದಿಗೆ ಆಧ್ಯಾತ್ಮಿಕ ಚರ್ಚೆಯಲ್ಲಿ ಪಾಲ್ಗೊಂಡು ನಂತರ ಶ್ರೀಶೈಲದ ಕದಳಿವನದಲ್ಲಿ ಐಕ್ಯಳಾದಳು ಎಂದು ಐತಿಹ್ಯ. ಅರಮನೆಯನ್ನ ಬಿಟ್ಟು ಆಚೆ ಬಂದಂತಹ ಅಕ್ಕ ಮಹಾದೇವಿಯವರು ಕಲ್ಯಾಣಕ್ಕೆ ಹೋಗ್ತಾರೆ. ಆಗಿನ ಕಾಲದಲ್ಲಿ ಕಲ್ಯಾಣ ಅಂತ ಹೇಳಿದ್ರೆ ಶಿವಭಕ್ತಿಗೆ ಹೆಸರಾದಂತಹ ಒಂದು ಪ್ರಸಿದ್ಧ ಸ್ಥಳ. ಅನೇಕ ಶರಣರು ಅಲ್ಲಿ ವಚನಗಳನ್ನ ರಚನೆ ಮಾಡ್ತಾ ಇದ್ರು. ಆಗಿನ ಕಾಲದಲ್ಲಿದ್ದಂತಹ ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ರು. ಅಂತಹ ಕಲ್ಯಾಣಕ್ಕೆ ಹೋಗಿ ಈಕೆ ಕೂಡ ಶಿವಶರಣರಲ್ಲಿ ಒಬ್ಬಳಾಗಿ ವಚನಗಳನ್ನ ಬರೆಯೋದಕ್ಕೆ ಪ್ರಾರಂಭ ಮಾಡ್ತಾಳೆ. ನಂತರ ತನ್ನ ಆರಾಧ್ಯ ದೈವ ಯಾವುದಾಗಿತ್ತು? ಚನ್ನಮಲ್ಲಿಕಾರ್ಜುನ. ಚನ್ನಮಲ್ಲಿಕಾರ್ಜುನನ ಗುಂಗಲ್ಲೇ ಈಕೆ ಯಾವಾಗಲೂ ಇರ್ತಾ ಇದ್ಲು ಅಂತ ಹೇಳಿ ಹೇಳ್ತಾರೆ. ಹಾಗೇನೆ ಈಕೆ ಶ್ರೀಶೈಲದಲ್ಲಿರ್ತಕ್ಕಂತಹ ಕದಳಿ ಎನ್ನುವ ಒಂದು ವನದಲ್ಲಿ ಐಕ್ಯಳಾದಳು ಅನ್ನೋ ಒಂದು ಇತಿಹಾಸದ ವಿವರಣೆ ನಮಗೆ ಈ ಪಠ್ಯಪುಸ್ತಕದಲ್ಲಿ ಇದೆ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಪದ್ಯದಲ್ಲಿ ಇವ್ರು ರಚನೆ ಮಾಡಿರ್ತಕ್ಕಂಥ ವಚನಗಳಲ್ಲಿ ಯಾವುದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಲೌಕಿಕ ಜೀವನದ ಬಂಧನದಲ್ಲಿ ಯಾವ ವ್ಯಕ್ತಿ ಸಿಕ್ಕಾಕೊಂಡಿರ್ತಾನೋ ಅಂತಹ ವ್ಯಕ್ತಿಗೆ ಮುಕ್ತಿ ಅಂತಕ್ಕಂಥದ್ದು ದೊರಕೋದಿಲ್ಲ ಅಂತ ಹೇಳಿ ಅಕ್ಕ ಮಹಾದೇವಿಯವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಹಾಗೇನೆ ಆತ್ಮ ಪರಮಾತ್ಮನಲ್ಲಿ ಒಂದಾದಾಗ ಅಂತಹ ಭಕ್ತನಿಗೆ ಭವವಿಲ್ಲ. ಭವ ಅಂದ್ರೆ ಹುಟ್ಟು ಸಾವು ಅಂತಕ್ಕಂಥದ್ದಿಲ್ಲ ಅಂತೇಳಿ ಹೇಳ್ತಿದ್ದಾರೆ. ಹಾಗೇನೆ ಶರಣರ ಸಂಘದಿಂದ ಬದುಕು ಸಾರ್ಥಕ, ಇಲ್ಲ ಅಂದ್ರೆ ನಿರರ್ಥಕ ಅಂತ ಹೇಳಿ ಇವರ ವಚನಗಳಲ್ಲಿ ಇವರು ತಿಳಿಸ್ತಾ ಬರ್ತಾರೆ. ಇವರು ರಚನೆ ಮಾಡಿರ್ತಕ್ಕಂತಹ ಮೂರು ವಚನಗಳನ್ನ ನಾವಿಲ್ಲಿ ನೋಡ್ಬೋದು. ಹಾಗೇನೆ ಇವರು ಒಂದು ಮಾತನ್ನ ಹೇಳ್ತಾರೆ, ಏನು ಅಂತ ಹೇಳಿದ್ರೆ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಮನಸ್ಸಿನ ಏಕಾಗ್ರತೆ ಅಂತಕ್ಕಂಥದ್ದು ತುಂಬಾನೇ ಮುಖ್ಯ ಅಲ್ವಾ? ಈಗ ನಾವು ಓದ್ತಾ ಕುತ್ಕೊಂಡಿದ್ದೀವಿ ಅಂದ್ರೆ ಏಕಾಗ್ರತೆಯಿಂದ ಓದಿದ್ರೆ ಮಾತ್ರ ಆ ಒಂದು ವಿಷಯ ನಮ್ಗೆ ಅರ್ಥ ಆಗುತ್ತೆ. ಇಲ್ಲ ಮನಸ್ಸನ್ನ ಎಲ್ಲಾದ್ರೂ ಹರಿಬಿಟ್ಟು ಓದ್ತಾ ಕುತ್ಕೊಂಡ್ವಿ ಅಂದ್ರೆ ಒಂದಲ್ಲ ಹತ್ತು ಸಾರಿ ಓದಿದ್ರು ಕೂಡ ಅದು ನಮ್ಮ ತಲೆಗೆ ಹೋಗೋದಿಲ್ಲ, ಹೌದು ತಾನೆ? ಅದೇ ರೀತಿ ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೊಳ್ಳೋದು ಅವಶ್ಯಕ. ಯಾಕೆ ಅಂತ ಹೇಳಿದ್ರೆ ಈ ಮನಸ್ಸು ಒಂದ್ ರೀತಿ ಕೋತಿ ಥರ.
ಒಂದು ಸಾರಿ ಇಲ್ಲಿದ್ರೆ ಇನ್ನೊಂದು ಸಾರಿ ಮತ್ತೊಂದು ಕಡೆ ಇರುತ್ತೆ. ಈ ರೀತಿ ಮನಸ್ಸು ಒಂದೇ ಸಮಯದಲ್ಲಿ ನಾನಾ ವಿಷಯಗಳ ಬಗ್ಗೆ ಚಿಂತೆ ಮಾಡ್ತಾ ಇರುತ್ತೆ ಅಥವಾ ಆಲೋಚನೆ ಮಾಡ್ತಾ ಇರುತ್ತೆ. ಹಾಗಾಗಿ ಮನಸ್ಸನ್ನ ಹಿಡಿದಿಟ್ಕೊಳ್ಳೋದು, ಅದರಲ್ಲೂ ಏಕಾಗ್ರತೆಯನ್ನ ಸಾಧಿಸೋದು ತುಂಬಾನೇ ಅವಶ್ಯಕ ಅಂತ ಹೇಳಿ ಇವ್ರು ಹೇಳ್ತಾ ಇದ್ದಾರೆ. ಹಾಗೇನೆ ಎಷ್ಟೋ ಸಂದರ್ಭದಲ್ಲಿ ಬಾಹ್ಯ ಜಗತ್ತಿನ ಆಕರ್ಷಣೆಗಳಿಗೆ ನಮ್ಮ ಮನ ಬೇಗ ಸಿಕ್ಕಾಕೊಂಡ್ಬಿಡುತ್ತೆ. ಆದರೆ ಅದರಿಂದ ನಾವು ಹೊರ ಬರಬೇಕು. ಹೊರ ಬಂದಿಲ್ಲ ಅಂದರೆ ಏನಾಗುತ್ತೆ, ನಮ್ಮ ದುರಂತಕ್ಕೆ ಅದೇ ಒಂದು ಆರಂಭ ಅಂತ ಹೇಳಿ ನಾವು ಹೇಳ್ಬೋದು. ಈಗ ನೀವೆಲ್ಲ ವಿದ್ಯಾರ್ಥಿಗಳು, ನೀವು ವಿದ್ಯಾರ್ಥಿಗಳು ಸಾಕಷ್ಟು ಸಮಾಜದಲ್ಲಿ ಅಥವಾ ಸುತ್ತಮುತ್ತ ಎಷ್ಟೊಂದು ವಿಷಯಗಳು ನಡೆಯೋದನ್ನು ನೋಡ್ತಾ ಇರ್ತೀರ. ಆ ವಿಷಯಗಳಿಗೆಲ್ಲ ನಿಮ್ಮ ಮನಸ್ಸು ಬೇಗ ಆಕರ್ಷಿತ ಆಗ್ಬಿಡುತ್ತೆ. ಅದು ಕೆಟ್ಟದ್ದಾಗಿರ್ಬೋದು ಅಥವಾ ಒಳ್ಳೇದಾಗಿರ್ಬೋದು. ಆದರೆ ನಾವು ನಮ್ಮ ಬುದ್ಧಿವಂತಿಕೆಯಿಂದ ಅವುಗಳನ್ನು ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ, ಹೌದು ತಾನೇ? ಅದೇ ರೀತಿ ಮನಸ್ಸನ್ನು ಏಕಾಗ್ರತೆಯಲ್ಲಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಇಲ್ಲ ಅಂತಂದರೆ ನಮ್ಮ ಸರ್ವನಾಶಕ್ಕೆ ನಾವೇ ಕಾರಣ ಅಂತ ಹೇಳಿ ಇವ್ರು ಹೇಳ್ತಾ ಇದ್ದಾರೆ. ಹಾಗೆಯೇ ಜೀವನದಲ್ಲಿ ನಾವೇನಾದರೂ ಒಂದು ಗುರಿ ಇಟ್ಕೊಂಡಿದ್ದೀವಿ, ಆ ಗುರಿ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಯಾವಾಗಲೂ ಉತ್ತಮರ ಒಡನಾಟ ಇರಬೇಕು, ಉತ್ತಮರ ಸ್ನೇಹ ಇರಬೇಕು. ನಾವೇನಾದರೂ ಆ ಉತ್ತಮರ ಸ್ನೇಹವನ್ನು ಮಾಡಲಿಲ್ಲ ಅಂತ ಹೇಳಿದ್ರೆ ಅಥವಾ ಕೆಟ್ಟವರ ಸ್ನೇಹವನ್ನು ಮಾಡಿದ್ರೆ ಅವರು ಯಾವ ದಾರಿನಲ್ಲಿ ಹೋಗ್ತಾ ಇರ್ತಾರೋ ನಮ್ಮನ್ನು ಅದೇ ದಾರಿಗೆ ಕರ್ಕೊಂಡು ಹೋಗ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ನಮ್ಮ ಜೀವನದ ಗುರಿಯನ್ನು ಮುಟ್ಟಬೇಕು ಅಂತ ಹೇಳಿದ್ರೆ ನಾವು ಉತ್ತಮರ ಒಡನಾಟವನ್ನು ಮಾಡಬೇಕು ಅಂತ ಹೇಳಿ ಅಕ್ಕ ಮಹಾದೇವಿಯವರು ತಿಳಿಸ್ತಾ ಇದ್ದಾರೆ. ಮೊದಲನೇ ವಚನವನ್ನು ನೋಡೋಣ. ರತ್ನದ ಸಂಕೋಲೆಯಾದಡೆ ತೊಡರಲ್ಲವೇ, ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ, ಚಿನ್ನದ ಕತ್ತಿಯಲ್ಲಿ ತಲೆ ಹೊಯ್ದಡೆ ಸಾಯದಿರ್ಪರೆ, ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದಡೆ ಜನನ ಮರಣ ಬಿಡುವುದೇ ಚನ್ನ ಮಲ್ಲಿಕಾರ್ಜುನ. ನೋಡಿ, ಇಲ್ಲಿ ಈಕೆ ಒಂದು ಬಂಧನದ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾಳೆ. ರತ್ನದ ಸಂಕೋಲೆಯಾದಡೆ ತೊಡರಲ್ಲವೇ. ರತ್ನ ಅಂತ ಹೇಳಿದ್ರೆ ತುಂಬಾ ಮೌಲ್ಯಯುತವಾದಂಥದ್ದು, ಬೆಲೆ ಬಾಳ್ತಕ್ಕಂಥದ್ದು ಅಂತ ಹೇಳಿ ನಿಮಗೆ ಗೊತ್ತು. ಬಂಧನ ಅಂದ್ರೆ ಬಂಧನನೇ. ಪಂಜರದಲ್ಲಿರ್ತಕ್ಕಂತಹ ಹಕ್ಕಿಯನ್ನ ನೋಡಿರ್ತೀರ, ಅದಕ್ಕೆ ಕಬ್ಬಿಣದ ಪಂಜರ ಆದ್ರೇನು, ಯಾವ ಪಂಜರ ಆದ್ರೇನು, ಪಂಜರದಲ್ಲಿಟ್ಟ ಮೇಲೆ ಅದು ಬಂಧನನೇ ಅಲ್ವಾ? ರತ್ನದ ಸಂಕೋಲೆಯಾದಡೆ ತೊಡರಲ್ಲವೇ. ಸಂಕೋಲೆ ಅಂದ್ರೆ ಬಂಧನ. ಆ ಬಂಧನವನ್ನ ರತ್ನದಿಂದ ಮಾಡಿದ್ದಾರೆ ಎನ್ನುವ ಮಾತ್ರಕ್ಕೆ ಅದು ಬಂಧನ ಆಗದೆ ಇರೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಈ ಸಂದರ್ಭದಲ್ಲಿ ನನಗೆ ಯಾವ ಒಂದು ಇನ್ಸಿಡೆಂಟ್ ನೆನಪಿಗೆ ಬರ್ತಾ ಇದೆ ಅಂತ ಹೇಳಿದ್ರೆ, ಕಂಸ ತನ್ನ ತಂಗಿ ದೇವಕಿಯನ್ನ ಅವನ ಅರಮನೆಯಲ್ಲಿ ಬಂಧಿಸಿಟ್ಟಿರ್ತಾನೆ. ಆಗ ಆಕೆಯ ಕೈಗೆ ಕಾಲ್ಗೆ ಸರಪಳಿಯನ್ನ ಹಾಕಿರ್ತಾನೆ. ಹೇಗೆ ಅಂದರೆ ಕೈಗೆ ಮೂರೆಳೆ, ಕಾಲಿಗೆ ಮೂರೆಳೆ, ಅದು ಎಲ್ಲ ಚಿನ್ನದ ಮಾಡಿ ಹಾಕ್ಸಿರ್ತಾನೆ. ಹಾಗಂದ ಮಾತ್ರಕ್ಕೆ ಆಕೆಯನ್ನ ಆತ ಬಂಧನದಲ್ಲಿ ಇಟ್ಟಿಲ್ಲ ಅಂತೇಳಿ ನಾವು ಹೇಳೋದಕ್ಕಾಗಲ್ಲ. ಅಲ್ಲಿ ಸರಪಳಿ ಅಥವಾ ಸಂಕೋಲೆ ಚಿನ್ನದ್ದಾದ್ರೂ ಕೂಡ ಆಕೆಗೆ ಅಲ್ಲಿ ಯಾವುದೇ ಸ್ವಾತಂತ್ರ್ಯ ಅನ್ನೋದಿರಲಿಲ್ಲ, ಹೌದು ತಾನೇ? ಹೀಗೆ ನಮಗೆ ಇರ್ತಕ್ಕಂತಹ ಬಂಧನ ಚಿನ್ನದ್ದಾಗ್ಲಿ, ಬೆಳ್ಳಿದಾಗ್ಲಿ ಅಥವಾ ವಜ್ರದ್ದಾಗ್ಲಿ, ರತ್ನದ್ದಾಗ್ಲಿ, ಯಾವುದೇ ಆಗಲಿ ಬಂಧನ ಬಂಧನನೇ. ಅದು ನಮಗೆ ತೊಡರು. ತೊಡರು ಅಂತ ಹೇಳಿದ್ರೆ ಅದು ಯಾವತ್ತಿದ್ರೂ ನಮಗೆ ತೊಂದರೆಯೇ. ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ. ಇನ್ನ ಬಲೆ, ಬಲೆ ನೋಡಿದ್ದೀರಾ ಅಲ್ವಾ? ಬಲೆ ಸಾಮಾನ್ಯವಾಗಿ ಈ ಹಗ್ಗದಿಂದ, ದಾರದಿಂದ, ಈ ರೀತಿಯ ವಸ್ತುಗಳಿಂದ ಅದನ್ನು ತಯಾರು ಮಾಡ್ತಾರೆ. ಅದೇ ಮುತ್ತಿನಲ್ಲಿ ತಯಾರಿಸಿದ್ದೀನಿ ನಾನು ಒಂದು ಬಲೆಯನ್ನ ಅಂದ ಮಾತ್ರಕ್ಕೆ ಅದು ಬಲೆ ಆಗದೆ ಇರೋದಕ್ಕೆ ಸಾಧ್ಯ ಇಲ್ಲ. ಮುತ್ತಿನ ಬಲೆ ಆದರೂ ಕೂಡ ಅದರಲ್ಲಿ ಸಿಕ್ಕ ಹಾಕ್ಕೊಂಡೇ ಹಾಕೋತಾರೆ, ಹೌದು ತಾನೆ? ಮುತ್ತಿನ ಬಲೆಯಾದಡೆ ಬಂಧನವಲ್ಲವೇ. ಮುತ್ತಿನಿಂದ ತಯಾರಿಸಿದ ಮಾತ್ರಕ್ಕೆ ಅದು ಬಂಧನ ಆಗದೆ ಇರೋದಕ್ಕೆ ಸಾಧ್ಯ ಇಲ್ಲ, ಅದು ಕೂಡ ಬಂಧನವೇ. ಚಿನ್ನದ ಕತ್ತಿಯಲ್ಲಿ ತಲೆ ಹೊಯ್ದಡೆ ಸಾಯದಿರ್ಪರೆ. ಚಿನ್ನದ ಕತ್ತಿ, ಚಿನ್ನದ ಕತ್ತಿ ಅಂತ ಹೇಳಿ ಕಣ್ಣಿಗೆ ಚುಚ್ಕೊಳಕ್ಕಾಗುತ್ತಾ ಅಂಥೇಳಿ ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ, ಕೇಳಿದ್ದೀರಾ ಅಲ್ವಾ? ಕತ್ತಿ ಚಿನ್ನದ್ದಾದ್ರೇನು, ಕಬ್ಬಿಣದ್ದಾದ್ರೇನು, ಬೆಳ್ಳಿದಾದ್ರೇನು, ಯಾವುದೇ ಆಗಲಿ ಕತ್ತಿ, ಅದರ ಕೆಲಸ ಏನು? ಹಿರಿತಕ್ಕಂಥದ್ದು. ಅದರ ಮೊನೆ ಹೇಗಿರುತ್ತೆ? ಚೂಪಾಗೇನೆ ಇರುತ್ತೆ. ಚಿನ್ನದ ಕತ್ತಿಯಲ್ಲಿ ತಲೆ ಹೊಯ್ದಡೆ ಸಾಯದಿರ್ಪರೆ. ಚಿನ್ನದ ಕತ್ತಿ ಇದೆ ಅಂತ ಹೇಳಿ ತೆಗೆದುಕೊಂಡು ಎದುರಿಗಿರೋರ ಕತ್ತಿಗೆ ಹಾಕಿದ್ರೆ ಅವರು ಸತ್ತೇ ಸಾಯ್ತಾರೆ. ಚಿನ್ನದ ಕತ್ತಿಯಿಂದ ಚುಚ್ಚಿದ್ದೀನಿ ಅಂತೇಳಿ ಅವ್ರು ಏನಾದರೂ ಸಾಯದೇ ಇರ್ತಾರಾ? ಇಲ್ಲ ಅಲ್ವಾ? ಈ ರೀತಿ ಲೋಕದ ಭಜನೆಯ ಭಕ್ತಿಯಲ್ಲಿ ಸಿಲುಕಿದಡೆ ಜನನ ಮರಣ ಬಿಡುವುದೇ ಚನ್ನ ಮಲ್ಲಿಕಾರ್ಜುನ. ಈ ರೀತಿ ಲೌಕಿಕ ಪ್ರಪಂಚದ ವ್ಯಾಮೋಹಕ್ಕೆ ಸಿಲುಕಿದಂತಹ ಶರಣರಿಗೆ ಹುಟ್ಟು ಹಾಗೇನೆ ಸಾವುಗಳಿಂದ ಪಾರಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಈ ವಚನದಲ್ಲಿ ಒಟ್ಟಾರೆಯಾಗಿ ಅಕ್ಕಮಹಾದೇವಿ ಏನು ಹೇಳ್ತಿದ್ದಾರೆ ಅಂದರೆ, ಯಾವ ಒಬ್ಬ ವ್ಯಕ್ತಿ ಶಿವನಲ್ಲಿ ಮುಕ್ತಿಯನ್ನು ಬಯಸ್ತಾನೋ ಅಥವಾ ಯಾವ ಒಬ್ಬ ವ್ಯಕ್ತಿ ಶಿವನಲ್ಲಿ ಲೀನಲಾಗ್ ಲೀನನಾಗಬೇಕು ಅಂತ ಹೇಳಿ ಅನ್ಕೊಂಡಿರ್ತಾನೋ ಅಂತಹ ವ್ಯಕ್ತಿ ಈ ಲೌಕಿಕ ಜೀವನ ಅಂತಕ್ಕಂಥದ್ದು ಒಂದು ರೀತಿಯ ಬಂಧನ ಇದ್ದಂಗೆ, ಒಂದು ರೀತಿಯ ಸಂಕೋಲೆ ಇದ್ದಂಗೆ, ಒಂದು ರೀತಿಯ ಚಿನ್ನದ ಕತ್ತಿ ಇದ್ದಂಗೆ. ಅದರಿಂದ ನಾವು ಆಚೆ ಬಂದಾಗ ಮಾತ್ರ ನಮಗೆ ಮುಕ್ತಿ ಅಂತಕ್ಕಂಥದ್ದು ದೊರೆಯುತ್ತೆ. ಅಂತಹ ಶರಣನಿಗೆ ಮಾತ್ರ ಹುಟ್ಟು ಸಾವುಗಳಿಂದ ಮುಕ್ತಿ ಇರುತ್ತೆ ಅಂತ ಹೇಳಿ ಮೊದಲನೇ ವಚನದಲ್ಲಿ ಅಕ್ಕ ಮಹಾದೇವಿಯವರು ತುಂಬ ಸುಂದರವಾಗಿ ಹೇಳಿದ್ದಾರೆ. ನಾನು ಇಲ್ಲಿ ತುಂಬ ಸರಳವಾದಂತಹ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಎರಡನೇ ಪದ್ಯ ಅಥವಾ ಎರಡನೇ ವಚನವನ್ನು ನೋಡೋಣ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವ ಉಂಟೆ ಚನ್ನ ಮಲ್ಲಿಕಾರ್ಜುನ. ನೋಡಿ, ಎರಡನೇ ವಚನ ಕೂಡ ತುಂಬಾ ಅದ್ಭುತವಾಗಿದೆ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ, ಲೋಕದ ಚೇಷ್ಟೆ, ಲೋಕ ಅಂದರೆ ಜಗತ್ತು, ಚೇಷ್ಟೆ ಅಂತ ಅಂದರೆ ಚಟುವಟಿಕೆ. ಲೋಕದಲ್ಲಿ ಏನೆಲ್ಲ ಚಟುವಟಿಕೆಗಳು ನಡೆಯುತ್ತಲ್ವಾ, ಆ ಎಲ್ಲ ಚಟುವಟಿಕೆಗಳಿಗೆ ಕಾರಣಕರ್ತ ಯಾರು? ರವಿ, ಆ ಸೂರ್ಯ. ಸೂರ್ಯ ದಿನಾ ಬೆಳಗ್ಗೆ ತನ್ನ ಕಿರಣಗಳನ್ನು, ತನ್ನ ಬೆಳಕನ್ನು ಸೂಸಿದ್ರೇನೆ ಜಗತ್ತಿನಲ್ಲಿ ಎಲ್ಲ ಚಟುವಟಿಕೆಗಳು ಸುಲಲಿತವಾಗಿ ನಡೆದುಕೊಂಡು ಹೋಗ್ತಕ್ಕಂಥದ್ದು ಅಲ್ವಾ? ಸೂರ್ಯನ ಕಿರಣಗಳಿಂದ ಎಷ್ಟೋ ಮರ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಸೂರ್ಯನ ಬೆಳಕಿನಿಂದ ಆ ಗಿಡಗಳಿಗೆ ಮರಗಳಿಗೆ ಒಳ್ಳೆಯ ಬೆಳಕು ಸಿಗುತ್ತೆ, ಮನುಷ್ಯರಿಗೆ ಒಳ್ಳೆಯ ಬೆಳಕು ಸಿಗುತ್ತೆ. ಈ ರೀತಿ ಲೋಕದಲ್ಲಿ ಏನೇ ಚಟುವಟಿಕೆಗಳು ನಡೆದರೂ ಕೂಡ ಎಲ್ಲದಕ್ಕೆ ಕಾರಣಕರ್ತ ಯಾರು? ಆ ಸೂರ್ಯ. ಅದೇ ರೀತಿ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಕರಣಗಳು ಅಂತ ಹೇಳಿದ್ರೆ ಇಲ್ಲಿ ತ್ರಿಕರಣಗಳು ಅಂತ ಹೇಳಿ ಕರೀತಾರೆ. ಅದು ಯಾವುದು ಅಂದರೆ ಕಾಯ, ವಾಚ, ಮನಸ. ಈ ಕಾಯ, ವಾಚ, ಮನಸ ಅಥವಾ ನಮ್ಮ ಪಂಚೇಂದ್ರಿಯಗಳು, ಅವುಗಳ ಚೇಷ್ಟೆಗೆ ನಮ್ಮ ಮನವೇ ಬೀಜ. ನಮ್ಮ ಮನಸ್ಸೇ ಇವಕ್ಕೆಲ್ಲ ಮೂಲ ಕಾರಣ. ನಾವು ಕಾಯ, ವಾಚ, ಮನಸ ಪರಿಶುದ್ಧರಾಗಿ ಇಲ್ಲ ಅಂತಂದರೆ ಅದಕ್ಕೆ ಮೂಲ ಕಾರಣ ಯಾರು? ನಮ್ಮ ಮನಸ್ಸು ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಭವ ಉಂಟೇ ಚನ್ನಮಲ್ಲಿಕಾರ್ಜುನ. ಹೇ ಚನ್ನಮಲ್ಲಿಕಾರ್ಜುನನೇ, ನನಗೆ ಇರುವುದು ಒಂದೇ ಮನ. ಯಾರಿಗೆ? ಅಕ್ಕ ಮಹಾದೇವಿಗೆ. ಆ ಮನವನ್ನು ಕೂಡ ಅವರು ಯಾರಿಗೆ ಕೊಟ್ಬಿಟ್ಟಿದ್ದಾರೆ? ಆ ಶಿವನಿಗೆ ಅಥವಾ ಆ ಚನ್ನಮಲ್ಲಿಕಾರ್ಜುನನಿಗೆ ಕೊಟ್ಟು ಬಿಟ್ಟಿದ್ದಾರೆ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ, ಆ ಮನಸ್ಸನ್ನು ನಾನು ನಿಮಗೆ ಕೊಟ್ಟಿರುವ ಮೇಲೆ ಎನಗೆ ಭವ ಉಂಟೆ ಚನ್ನಮಲ್ಲಿಕಾರ್ಜುನ, ನನಗೆ ಹುಟ್ಟು ಸಾವು ಉಂಟೆ ಹೇ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಈ ಒಂದು ವಚನದಲ್ಲಿ ಹೇಳ್ತಾ ಇದ್ದಾರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, ಲೋಕದ ಎಲ್ಲ ಚಟುವಟಿಕೆಗಳಿಗೆ ಆ ಸೂರ್ಯ ಹೇಗೆ ಕಾರಣಕರ್ತನಾಗ್ತಾನೋ ಅದೇ ರೀತಿ ಕಾಯ, ವಾಚ, ಮನಸ ಏನು ನಾವು ಕೆಟ್ಟದ್ದನ್ನು ಯೋಚನೆ ಮಾಡ್ತೀವಿ, ಕೆಟ್ಟದ್ದನ್ನು ಮಾಡ್ತೀವಿ, ಇದಕ್ಕೆಲ್ಲ ಕಾರಣ ಅಂತ ಹೇಳಿದ್ರೆ ನಮ್ಮ ಮನಸ್ಸು. ಪ್ರತಿಯೊಬ್ಬರಿಗೂ ಕೂಡ ಎರಡು ಮನಸ್ಸಿರುತ್ತೆ. ಒಂದು ಮನಸ್ಸು ಯಾವಾಗಲೂ ಒಳ್ಳೆಯದನ್ನು ಮಾಡು ಅಂತ ಹೇಳಿದ್ರೆ, ಮತ್ತೊಂದು ಮನಸ್ಸು ಹೇ ಬಿಡು ಆಮೇಲೆ ಮಾಡಿದ್ರಾಯ್ತು ಅಥವಾ ನೀನು ಈ ದಾರಿನಲ್ಲಿ ಹೋಗು ಅಂತ ಹೇಳಿ ಹೇಳ್ತಾ ಇರುತ್ತೆ. ಓದೋಣ ಅಂಥೇಳಿ ಒಂದು ಮನಸ್ಸು ಹೇಳಿದ್ರೆ ಇನ್ನೊಂದು ಮನಸ್ಸು ಹೇಳುತ್ತೆ, ಏ ಏನು ಓದ್ತೀಯಾ ಬಿಡು, ಸ್ವಲ್ಪ ಮೊಬೈಲ್ ನೋಡು ಅಥವಾ ಟಿ ವಿ ನೋಡು, ಎಕ್ಸಾಮ್ ಹತ್ರ ಬಂದಾಗ ಓದಿದ್ರಾಯ್ತು ಅಂತ ಒಂದು ಮನಸ್ಸು ಹೇಳುತ್ತೆ ಅಲ್ವಾ? ಹಾಗಾಗಿ ನಮ್ಮ ಜೀವನದಲ್ಲಿ ಏನೇನಾಗುತ್ತೋ ಒಳ್ಳೆಯದು ಕೆಟ್ಟದ್ದು ಅದಕ್ಕೆಲ್ಲ ನಮ್ಮ ಮನಸ್ಸೇ ಕಾರಣ. ಹಾಗಾಗಿ ನಮ್ಮ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೋಬೇಕು. ಆದರೆ ಚ ಅಕ್ಕ ಮಹಾದೇವಿಗೆ ಇರ್ತಕ್ಕಂಥದ್ದು ಒಂದೇ ಮನ. ಆ ಮನ ಈಗಾಗಲೇ ಯಾರ ಬಳಿ ಇದೆ? ಚನ್ನಮಲ್ಲಿಕಾರ್ಜುನನ ಬಳಿ ಇದೆ. ಅಂದರೆ ಚನ್ನಮಲ್ಲಿಕಾರ್ಜುನನಿಗೆ ಕೊಟ್ಟಿರುವಾಗ ನನಗೆ ಹುಟ್ಟು ಸಾವುಗಳು ಉಂಟೆ ಹೇ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಇಲ್ಲಿ ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನನನ್ನೇ ಪ್ರಶ್ನಿಸ್ತಾ ಇದ್ದಾರೆ. ನಂತರ ಮೂರನೇ ವಚನವನ್ನು ನೋಡೋಣ. ಕಣ್ಗೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರ್ಣಕ್ಕೆ ಶೃಂಗಾರ ಪುರಾತನರ ಸಂಗೀತಗಳ ಕೇಳುವುದು, ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು, ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಣನ, ಕರಕ್ಕೆ ಶೃಂಗಾರ ಸತ್ಪಾತ್ರ ಕೀವುದು, ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಪ, ಇವಿಲ್ಲದ ಜೀವಿಯ ಬಾಳುವೆ ಏತಕ್ಕೆ ಬಾತೆಯಯ್ಯ ಚನ್ನಮಲ್ಲಿಕಾರ್ಜುನ. ಇದು ಕೂಡ ತುಂಬಾನೇ ಚೆನ್ನಾಗಿರ್ತಕ್ಕಂತಹ ವಚನ. ಶೃಂಗಾರ, ಶೃಂಗಾರ ಅಲಂಕಾರ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿ ಅಲಂಕಾರವನ್ನ ಮಾಡ್ಕೊಂಡೇ ಮಾಡ್ಕೋತೀವಿ ಅಲ್ವಾ? ಆದರೆ ನಿಜಕ್ಕೂ ಕೂಡ ಅಲಂಕಾರ ಅಂದರೆ ಏನು? ನಿಜಕ್ಕೂ ಕೂಡ ನಾವು ನಮ್ಮ ಪಂಚೇಂದ್ರಿಯಗಳಿಗೆ ನೀಡ್ತಕ್ಕಂತಹ ಅಲಂಕಾರ ಯಾವುದು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ಕಣ್ಗೆ ಶೃಂಗಾರ ಗುರು ಹಿರಿಯರ ನೋಡುವುದು. ಕಣ್ಣಿಗೆ ಶೃಂಗಾರ, ಸಾಕಷ್ಟು ಜನ ಅನ್ಕೋತೀವಿ ಕಣ್ಣು ಚೆನ್ನಾಗಿ ಕಾಣಬೇಕು, ಸುಂದರವಾಗಿ ಕಾಣಬೇಕು ಅಂತ ಹೇಳಿದ್ರೆ ಐಲೈನರ್ ಹಾಕ್ಕೊಳ್ಳೋದು, ಮಸ್ಕರ ಹಾಕ್ಕೊಳ್ಳೋದು ಈ ರೀತಿ ಅಂತ ಅನ್ಕೊಂಡಿರ್ತೀವಿ. ಆದರೆ ನಿಜವಾಗಿಯೂ ಕೂಡ ನಮ್ಮ ಕಣ್ಣುಗಳು ಸುಂದರವಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ಗುರು ಹಿರಿಯರನ್ನ ನೋಡ್ಬೇಕಂತೆ ನಾವು. ಮನೆಯಲ್ಲಿರ್ತಕ್ಕಂತಹ ತಂದೆ ತಾಯಿಗಳು ಅಥವಾ ಮನೆಯಲ್ಲಿರ್ತಕ್ಕಂತಹ ಅಜ್ಜಿ ತಾತ ಯಾರೇ ಹಿರಿಯರಿರ್ಬೋದು, ಅದರ ಜೊತೆ ಗುರುಗಳು, ಆ ಗುರುಗಳನ್ನೆಲ್ಲ ಪ್ರೀತಿಯಿಂದ ನೋಡಿ ಅವರ ಆಶೀರ್ವಾದ ಯಾವಾಗಲೂ ಕೂಡ ನಮ್ಮ ಜೊತೆ ಇದ್ದರೆ ನಮ್ಮ ಕಣ್ಣಿನಲ್ಲಿ ಅವರೆಲ್ಲ ನಮ್ಮ ಜೊತೆ ಇದ್ದಾರೆ ಅನ್ನೋ ಒಂದು ಪಾಸಿಟಿವಿಟಿ ಇರುತ್ತೆ. ಆ ಒಂದು ಧನಾತ್ಮಕ ಚಿಂತನೆಯಿಂದಾನೇ ನಮ್ಮ ಕಣ್ಣುಗಳು ಸಾಕಷ್ಟು ಆಕರ್ಷಿತವಾಗಿ ಹೊಳಿತಾವಂತೆ. ನಿಜವಾಗ್ಲೂ ಕೂಡ ಕಣ್ಣಿಗೆ ಶೃಂಗಾರ ಯಾವುದು? ಗುರು ಹಿರಿಯರನ್ನ ನೋಡ್ತಕ್ಕಂಥದ್ದು. ಕರ್ಣಕ್ಕೆ ಶೃಂಗಾರ ಪುರಾತನರ ಸಂಗೀತಗಳ ಕೇಳುವುದು. ಕರ್ಣಕ್ಕೆ ಶೃಂಗಾರ, ಕರ್ಣ ಅಂದರೆ ಕಿವಿ, ಕಿವಿಗೆ ಶೃಂಗಾರ ಯಾವುದು? ಕಿವಿಗೆ ಶೃಂಗಾರ ಏನು ಅಂತ ಹೇಳಿದ್ರೆ ಪುರಾತನರ ಸಂಗೀತಗಳನ್ನು ಕೇಳ್ತಕ್ಕಂಥದ್ದು. ಪುರಾತನ ಅಂದರೆ ಹಳೆಯ, ಹಳೆಯ ಸಂಗೀತಗಳು ಅಂತ ಹೇಳಿದ್ರೆ ಹಳೆಯ ವಚನಗಳನ್ನು ಕೇಳೋದಾಗಿರ್ಬೋದು, ಹಳೆಯ ಕೀರ್ತನೆಗಳನ್ನು ಕೇಳೋದಾಗಿರ್ಬೋದು, ಅಥವಾ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಇವುಗಳನ್ನು ಕೇಳ್ತಕ್ಕಂಥದ್ದಾಗಿರ್ಬೋದು. ಇವು ನಮ್ಮ ಕಿವಿಗೆ ಶೃಂಗಾರವನ್ನು ತಂದುಕೊಡುತ್ತೆ. ಕಿವಿಗೆ ಶೃಂಗಾರವನ್ನು ತಂದುಕೊಡ್ತು ತಂದುಕೊಡುವುದು ಯಾವುದು? ಪುರಾತನ ಅಂದರೆ ಹಳೆಯದಾದಂತಹ ಸಂಗೀತಗಳು, ಕೀರ್ತನೆಗಳು, ವಚನಗಳು ಅಥವಾ ಜಾನಪದ ಗೀತೆಗಳಿರ್ಬೋದು, ಹಾಗೆಯೇ ಸಾಕಷ್ಟು ನೀತಿ ಕಥೆಗಳಿರ್ಬೋದು, ಹಳೆಯ ಕಾಲದ ನೀತಿ ಕಥೆಗಳು, ಅದ್ರ ಜೊತೆ ರಾಮಾಯಣ, ಮಹಾಭಾರತ, ಭಗವದ್ಗೀ ಭಗವದ್ಗೀತೆಗಳನ್ನು ಕೇಳ್ತಕ್ಕಂಥದ್ದು. ಇದೇ ನಿಜವಾಗಿಯೂ ಕೂಡ ಕಿವಿಯ ಶೃಂಗಾರ, ಕರ್ಣಕ್ಕೆ ಶೃಂಗಾರ ಅಂತೇಳಿ ಹೇಳ್ತಾ ಇದ್ದಾರೆ. ನಂತರ ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು. ವಚನ ಅಂತ ಹೇಳಿದ್ರೆ ಮಾತು. ನಮ್ಮ ಮಾತು ಯಾವಾಗ ಸುಂದರವಾಗುತ್ತೆ? ಸತ್ಯವನ್ನ ನುಡಿದಾಗ ಮಾತ್ರ. ಒಂದು ಕಡೆ ಹೇಳ್ತಾರೆ ವಚನಕಾರರು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು. ಕೇಳಿದಿರಾ ಅಲ್ವಾ? ನಾವು ಆಡ್ತಕ್ಕಂತಹ ಮಾತಿಗೆ ಅಷ್ಟೊಂದು ಪ್ರಾಮುಖ್ಯತೆ ಇರುತ್ತೆ.
ಹಾಗಾಗಿ ನಮ್ಮ ಮಾತು ಹೇಗಿರಬೇಕು ಅಂತ ಹೇಳಿದ್ರೆ ಸತ್ಯವನ್ನು ನುಡಿತಕ್ಕಂತಹ ಮಾತು ನಾವು ಆಡ್ತಕ್ಕಂತಹ ಮಾತಾಗಿರಬೇಕು. ಅರ್ಥ ಆಯ್ತು ಅಲ್ವಾ ವಚನ ಯಾವ ರೀತಿ ಮಾತಿರಬೇಕು ಅಂತ ಹೇಳಿ. ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು. ನಾವು ಆಡ್ತಕ್ಕಂತಹ ಮಾತಿಗೆ ಒಂದು ತೂಕ ಬರ್ತಕ್ಕಂಥದ್ದು ಯಾವಾಗ? ನಾವು ಯಾವಾಗಲೂ ಸತ್ಯವಂತರಾಗಿ ಸತ್ಯವನ್ನು ನುಡಿದಾಗ ಮಾತ್ರ. ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡಣ. ಸಂಭಾಷಣೆ ಅಂದರೆ ಇನ್ನೊಬ್ಬ ವ್ಯಕ್ತಿ ಜೊತೆ ನಾವು ಮಾತಾಡ್ತಕ್ಕಂತಹ ಮಾತು, ಅದೇ ಸಂಭಾಷಣೆ. ನಮ್ಮ ಸಂಭಾಷಣೆ ಯಾವಾಗ ಚೆನ್ನಾಗಿ ಅನಿಸುತ್ತೆ, ಅದು ಯಾವಾಗ ಚಂದ ಕಾಣಿಸುತ್ತೆ ಅಂತ ಹೇಳಿದ್ರೆ ಸದ್ಭಕ್ತರ ನುಡಿಗಣನ. ಸದ್ಭಕ್ತರು ಅಂತ ಹೇಳಿದ್ರೆ ಒಳ್ಳೆಯ ವಿಚಾರವಂತರ ವಿಚಾರಗಳನ್ನು ಮಾತನಾಡಿದಾಗ ಮಾತ್ರ ನಮ್ಮ ಸಂಭಾಷಣೆ ಒಂದು ಸುಂದರ ಅಂತ ಹೇಳಿ ಅನಿಸುತ್ತೆ. ಈಗ ಇಬ್ಬರು ಮಾತನಾಡ್ತಾ ಇರ್ತೀವಿ, ಇಬ್ಬರ ನಡುವೆ ಕಾನ್ವರ್ಸೇಷನ್ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಮತ್ತೊಬ್ಬ ವ್ಯಕ್ತಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇರ್ತೀವಿ. ಈ ರೀತಿ ಮಾಡೋದಲ್ಲ. ಈಗ ಇಬ್ಬರು ವ್ಯಕ್ತಿಗಳ ನಡುವೆ ಸಂಭಾಷಣೆ ನಡೀತಾ ಇದೆ ಅಂದರೆ ಯಾವುದೋ ಮಹಾನ್ ಪುರುಷ ಹೇಳಿರ್ತಕ್ಕಂತಹ ಮಾತುಗಳು ಅಥವಾ ಒಳ್ಳೆತನದ ಮಾತುಗಳು, ಇತರರಿಗೆ ಒಳ್ಳೆಯದನ್ನು ಬಯಸ್ತಕ್ಕಂತಹ ಮಾತುಗಳು, ಈ ರೀತಿಯ ಮಾತುಗಳನ್ನು ನಾವು ಆಡಬೇಕು. ಸಂಭಾಷಣೆಗೆ ಶೃಂಗಾರ ಅಂತ ಹೇಳಿದ್ರೆ ಸದ್ಭಕ್ತರ ನುಡಿಗಳನ್ನು ಆಡ್ತಕ್ಕಂಥದ್ದು. ಕರಕ್ಕೆ ಶೃಂಗಾರ ಸತ್ಪಾತ್ರ ಕೀವುದು. ಕರ ಅಂತ ಹೇಳಿದ್ರೆ ಕೈ. ನಮ್ಮ ಕೈಗಳು ಯಾವಾಗ ಚಂದ ಕಾಣಿಸುತ್ತೆ, ನಮ್ಮ ಕೈಗಳಿಗೆ ಏನು ಶೃಂಗಾರವನ್ನು ತಂದು ಕೊಡುತ್ತೆ ಅಂತ ಹೇಳಿದ್ರೆ ಸತ್ಪಾತ್ರ ಕೀವುದು. ಸತ್ಪಾತ್ರ ಅಂತ ಹೇಳಿದ್ರೆ ಒಳ್ಳೆಯ ಪಾತ್ರ ಅಥವಾ ಒಳ್ಳೆಯ ಕೆಲಸವನ್ನ ಮಾಡ್ತಕ್ಕಂಥದ್ದು. ಸಾಮಾನ್ಯವಾಗಿ ನಾವೆಲ್ಲ ಕೆಲಸಗಳನ್ನ ದೇವರು ನಮಗೆ ಕೊಟ್ಟಿರ್ತಕ್ಕಂಥ ಎರಡು ಕೈಗಳಿಂದ ಮಾಡ್ತೀವಿ ಅಲ್ವಾ? ಹಾಗೆ ನಮ್ಮ ಕೈ ಯಾವಾಗ ಸುಂದರವಾಗಿ ಕಾಣಿಸುತ್ತೆ ಅಂತ ಹೇಳಿದ್ರೆ ಒಳ್ಳೆಯ ಕೆಲಸವನ್ನ ಮಾಡ್ತಕ್ಕಂಥದ್ದು. ಅಂದರೆ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು, ದಾನ ಧರ್ಮ ಮಾಡ್ತಕ್ಕಂಥದ್ದು, ನಮ್ಮ ಹತ್ರ ಇರ್ತಕ್ಕಂಥದ್ದನ್ನ ಕೈ ಎತ್ತಿ ನೀಡ್ತಕ್ಕಂಥದ್ದು. ಈ ರೀತಿ ಮಾಡಿದಾಗ ಮಾತ್ರ ಏನಾಗುತ್ತೆ, ನಮ್ಮ ಕೈಗಳು ಶೃಂಗಾರ ಶೃಂಗಾರದಿಂದ ಕೂಡಿರ್ತವೆ. ಜೀವಿಸುವ ಜೀವನಕ್ಕೆ ಶೃಂಗಾರ ಗಣಮೇಳಪ. ಜೀವಿಸುವ ಜೀವನ, ನಮ್ಮ ಜೀವನ ಸುಂದರವಾಗಿರಬೇಕು, ನಮ್ಮ ಜೀವನ ತುಂಬ ಚೆನ್ನಾಗಿ ಕಾಣಿಸ್ಬೇಕು. ಯಾವಾಗ ಚಂದ ಕಾಣಿಸುತ್ತೆ ನಮ್ಮ ಜೀವನ? ಗಣಮೇಳಪ. ಗಣಮೇಳಪ ಅಂತ ಹೇಳಿದ್ರೆ ಗಣ ಅಂದರೆ ಶಿವಗಣ. ಶಿವಗಣವನ್ನು ಪೂಜಿಸಿದಾಗ ಅಥವಾ ಆ ಶಿವನ ಪೂಜೆಯಲ್ಲಿ ನಾವು ನಿರತರಾದಾಗ ಮಾತ್ರ ನಮ್ಮ ಜೀವನ ಸುಂದರವಾಗಿರುತ್ತೆ. ಆ ಶಿವನ ಭಕ್ತರಾಗಿ ಶಿವನ ಒಂದು ಆರಾಧನೆಯಲ್ಲಿ ಅಥವಾ ಶಿವನ ಜಪದಲ್ಲಿ ತೊಡಗಿದ್ದಾಗ ನಮಗೆ ಯಾವುದೇ ರೀತಿಯ ಮನಸ್ಸು ವಿಚಲಿತಗೊಳ್ಳೋದಿಲ್ಲ. ಆಗ ಸಂಸಾರ ಜೀವನ ಕೂಡ ಚೆನ್ನಾಗಿರುತ್ತೆ ಅಂಥೇಳಿ ಈ ಒಂದು ಸಾಲು ನಾನು ಹೇಳ್ತಿದ್ದಾರೆ. ಹಾಗೆಯೇ ಇವಿಲ್ಲದ ಜೀವಿಯ ಬಾಳುವೆ ಏತಕ್ಕೆ ಬಾತೆಯಯ್ಯ. ಅಂದರೆ ನಾನು ಇದು ಇದುವರೆಗೂ ಏನೇನು ಹೇಳಿದ್ನಲ್ವಾ, ಇದೆಲ್ಲ ಯಾವ ವ್ಯಕ್ತಿಯ ಜೀವನದಲ್ಲಿ ಇಲ್ವೋ ಖಂಡಿತ ಆತನ ಜೀವನ ಏನಕ್ಕೂ ಕೂಡ ಬಾತೆಯಯ್ಯ. ಬಾತೆಯಯ್ಯ ಅಂದರೆ ಏನಕ್ಕೂ ಕೂಡ ಪ್ರಯೋಜನ ಇಲ್ಲ. ಮನುಷ್ಯನಾಗಿ ಹುಟ್ಟಿದ್ದಾನೆ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಆತನ ಕಣ್ಣು ಗುರು ಹಿರಿಯರನ್ನ ನೋಡೋದ್ರಿಂದ ಶೃಂಗಾರವಾಗಬೇಕು, ಅಂದರೆ ಗುರು ಹಿರಿಯರಿಗೆ ಗೌರವವನ್ನು ಕೊಡಬೇಕು. ಅದ್ರ ಜೊತೆ ಪುರಾತನ ಗೀತೆಗಳು ಅಥವಾ ಪುರಾತನ ಕಥನ ಕಾವ್ಯಗಳು ಅವುಗಳನ್ನು ಕೇಳಿಸ್ಕೋಬೇಕು. ಬರೀ ಕೇಳಿಸ್ಕೊಳ್ಳೋದು ಅಂದರೆ ಕೇಳಿಸ್ಕೊಳ್ಳೋದು ಅಂತಲ್ಲ, ಅದರ ಅರ್ಥ ಅಲ್ಲಿ ಹೇಳಿರ್ತಕ್ಕಂತಹ ಒಳ್ಳೆಯ ಅಂಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಅಂತ ಹೇಳಿ, ಓಕೆನಾ? ಹಾಗೇನೆ ಸತ್ಯವನ್ನು ನುಡಿತಕ್ಕಂಥದ್ದು, ಸದ್ಭಕ್ತರ ನುಡಿಯನ್ನು ಯಾವಾಗಲೂ ನಾವು ಮಾತನಾಡ್ತಕ್ಕಂಥದ್ದು ಅಥವಾ ಅವರ ದಾರಿನಲ್ಲಿ ನಡೀತಕ್ಕಂಥದ್ದು, ಅವರ ಹೇಳಿಕೆಗಳನ್ನು ನೆನಪಿನಲ್ಲಿ ಇಟ್ಕೊಳ್ಳೋದು, ಅದನ್ನು ಅನುಸರಣೆ ಮಾಡ್ತಕ್ಕಂಥದ್ದು, ಹಾಗೆಯೇ ನಮ್ಮ ಕೈಲಾದಷ್ಟು ದಾನ ಧರ್ಮವನ್ನು ಮಾಡ್ತಕ್ಕಂಥದ್ದು, ಜಗತ್ತಿಗೆ ಒಳ್ಳೆಯ ಕೆಲಸವನ್ನು ಮಾಡ್ತಕ್ಕಂಥದ್ದು, ಶಿವನ ಪೂಜೆಯಲ್ಲಿ ನಿರತರಾಗಿರೋದು, ಇದೆಲ್ಲ ಒಳ್ಳೆಯ ಗುಣಗಳು. ಇದನ್ನು ಯಾವ ವ್ಯಕ್ತಿ ತನ್ನ ಜೀವನದಲ್ಲಿ ಮಾಡೋದಿಲ್ಲ ಅಂತಹ ವ್ಯಕ್ತಿಯ ಜೀವನ ಏನಕ್ಕೂ ಕೂಡ ಪ್ರಯೋಜನ ಇಲ್ಲ. ಹೇ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಅಕ್ಕ ಮಹಾದೇವಿಯವರು ತುಂಬ ಸುಂದರವಾಗಿ ಈ ಮೂರನೇ ವಚನದಲ್ಲಿ ಹೇಳಿದ್ದಾರೆ. ಓಕೆ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಅಕ್ಕ ಮಹಾದೇವಿಯವರು ಹೇಳಿರ್ತಕ್ಕಂತಹ ಮೂರು ವಚನಗಳ ಸರಳ ವಿವರಣೆಯನ್ನು ನಾನು ಕೊಡ್ತಾ ಹೋಗಿದ್ದೀನಿ. ಈ ವಿವರಣೆ ನಿಮ್ಮೆಲ್ರಿಗೂ ಕೂಡ ಅರ್ಥ ಆಗಿದೆ ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ತರಗತಿಯನ್ನು ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ತರಗತಿಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತೊಂದು ವಿಷಯವನ್ನು ಹೇಳಬೇಕು, ಈ ನಮ್ಮ ಕನ್ನಡ ಯೂಟ್ಯೂಬ್ ಚಾನಲ್ಲಿ ಒಂದನೇ ತರಗತಿಯಿಂದ ಪಿ ಯು ಸಿವರೆಗಿನ ಪಠ್ಯಗಳು, ಪದ್ಯಗಳು ಹಾಗೆಯೇ ವ್ಯಾಕರಣಾಂಶಗಳ ವಿವರಣೆ ಇರುತ್ತೆ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ವ್ಯಾಕರಣಾಂಶಗಳ ಮಾಹಿತಿ ಇರುತ್ತೆ. ಹಾಗೆಯೇ ಸಿ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೂ ಕೂಡ ಸಾಕಷ್ಟು ಬಹು ಆಯ್ಕೆ ಪ್ರಶ್ನೆಗಳನ್ನು ನಮ್ಮ ಚಾನಲ್ನಲ್ಲಿ ಒದಗಿಸ್ಕೊಡ್ತಾ ಇದ್ದೀವಿ ಅಂತೇಳಿ ಹೇಳ್ತಾ, thank you thank you so much for watching. Bye bye.